ಹಾಯ್ ಗೆಳೆಯರೇ, ಹೇಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೀನಿ. ನಾನು ಇವತ್ತು ನಿಮಗೆ ಹೇಳಲು ಹೊರಟಿರುವ ಕತೆ ನನ್ನ ಜೀವನದಲ್ಲಿ ಮರೆಯಲಾರದ ಘಟನೆ ಫ್ರೆಂಡ್ಸ್. ನಿಜ ಏನೆಂದರೆ ನಮ್ಮ ಜೀವನದಲ್ಲಿ ನಮಗೆ ಏನು ಗೊತ್ತಿಲ್ಲದೆ ನಡೆಯುವ ಕೆಲ ಸಂದರ್ಭಗಳು ನಮಗೆ ಜೀವನ ಪೂರ್ತಿ ಖುಷಿ ಕೊಡ್ತವೆ ಗೆಳೆಯರೇ. ಹಾಗೇನೆ ನನ್ನ ಜೀವನದಲ್ಲಿ ಕೂಡ ಒಂದು ಖುಷಿ ಅಂತ ನಾನೇ ಹೇಳಬಹುದು. ಅಂಥದೇ ಒಂದು ಗಳಿಗೆ ನಡೆದೋಯ್ತು. ಆದರೆ ಅದನ್ನ ನಾನು ಯಾವತ್ತೂ ಮರೆಯುವುದಿಲ್ಲ. ಇರಲಿ, ಈಗ ವಿಷಯಕ್ಕೆ ಬರೋಣ ಗೆಳೆಯರೇ, ಹೌದಿಲ್ಲ? ಯಾಕಂದರೆ ನಿಮಗೂ ನನ್ನ ಕತೆ ಕೇಳುವ ಕಾತುರ ಇದ್ದೇ ಇರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು ಫ್ರೆಂಡ್ಸ್. ನಮ್ದು ಟೋಟಲ್ ಆಗಿ 3 ಗುಂಟೆ ಆಸ್ತಿ ಫ್ರೆಂಡ್ಸ್. ಆ ಹೊಲದಲ್ಲಿ ನಮ್ಮ ಅತ್ತೆ ಮಗ ಇರುತ್ತಿದ್ದ. ಅಂದ್ರೆ ನಮ್ಮ ಅಪ್ಪನ ಅಕ್ಕನ ಮಗ, ಅವನ ಹೆಸರು ರಾಕೇಶ ಅಂತ ಗೆಳೆಯರೇ. ನನಗೂ ತೋಟದ ಕಡೆಗೆ ಹೋಗಬೇಕಂತ ತುಂಬಾ ದಿನಗಳಿಂದ ಆಸೆಯವಿತ್ತು. ಆದರೆ ನಮ್ಮ ಮನೆಯಲ್ಲಿ ಮನೆ ಬಿಟ್ಟು ಹೊರಗಡೆ ನನ್ನನ್ನು ಕಳಿಸುತ್ತಿರಲಿಲ್ಲ. ಹಾಗಾಗಿ ನಾನು ಮನೆಯಲ್ಲಿ ಇರುತ್ತಿದ್ದೆ. ಒಮ್ಮೆ ಊರಲ್ಲಿ ದೊಡ್ಡ ಜಾತ್ರೆ ಇತ್ತು. ಆ ದಿನ ನನ್ನ ಅತ್ತೆ ಮಗ ಕೂಡ ಜಾತ್ರೆಗೆ ಬಂದಿದ್ದ. ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕಿ ನೋಡೋಕೆ ತುಂಬಾ ಹೀರೋ ತರ ಕಾಣಿಸುತ್ತಿದ್ದ. ಹಾಗಾಗಿ ನನ್ನ ಮನಸ್ಸು ಬರೇ ಅತ್ತೆ ಮಗನತ್ತ ಜಗ್ಗುತ್ತಿತ್ತು. ಆವಾಗಿನಿಂದ ಒಮ್ಮೆಯಾದರೂ ತೋಟಕ್ಕೆ ಹೋಗಬೇಕೆನಿಸಿತ್ತು. ಅದೇ ಟೈಮ್ ಬರಲಿ ಅಂತ ಕಾಯುತ್ತಿದ್ದೆ ಗೆಳೆಯರೇ. ಒಂದು ದಿನ ಮನೆಯಲ್ಲಿ ಯಾರೂ ಇರಲಿಲ್ಲ. ಹಾಗಾಗಿ ನೋಡೋಣ ಅಂತ ಸೈಕಲ್ ತಗೊಂಡು ಸೀದಾ ನಮ್ಮ ತೋಟಕ್ಕೆ ಹೋದೇನು ಗೆಳೆಯರೇ. ಅದೇ ಟೈಮಿಗೆ ಅತ್ತೆ ಮಗ ನೀರು ಹಾಯಿಸುತ್ತಿದ್ದ. ನಾನು ಕೂಡ ಅಲ್ಲಿಗೆ ಹೋದೇನು. ಅತ್ತೆ ಮಗ ನನ್ನನ್ನು ನೋಡಿ, ಹೇ ನೀನು ಇಲ್ಲಿಗೆ ಯಾಕೆ ಬಂದೀಯಾ ಅಂತ ಕೇಳಿದ. ಆಗ ನಾನು ಹೇಳಿದೆ, ಸ್ವಲ್ಪ ತರಕಾರಿ ಬೇಕಿತ್ತು ಅಂತ ಸುಳ್ಳು ಹೇಳಿದೆ. ಅದಕ್ಕೆ ಅವನು, ಓ ಹೌದಾ, ಹಾಡಾದರೆ ಈಗಲೇ ಯಾರೂ ಇಲ್ಲ ಬಾ ಈ ಕಡೆ ಅಂತ ಕರಕೊಂಡು ಹೋದ. ನಾನು ತರಕಾರಿ ಕೊಡ್ತೀನಿ, ನೀನು ನಿನ್ನ ಕ್ಯಾರಿ ಬ್ಯಾಗ ಪೂರ್ತಿ ಅಗ್ಗಲವಾಗಿ ಹಿಡಿದಕೋ, ನಾನು ಅದರ ಒಳಗಡೆ ನನ್ನ ಮೂಲಂಗಿ ಹಾಕ್ತೀನಿ ಅನ್ನು. ಅದಕ್ಕೆ ನಾನು ನನ್ನ ಕ್ಯಾರಿ ಬ್ಯಾಗ ಅಗಲಿಸಿ ಹಿಡದೆ. ಅವನು ಅದರೊಳಗೆ 8 ಇಂಚಿನ ಅವನ ಮೂಲಂಗಿ ಹಾಕಿ ಹಾಕಿ ತೆಗೆದ ಗೆಳೆಯರೇ. 2 ತಾಸು ಆ ಕೆಲಸವನ್ನು ಮಾಡಿ ಮತ್ತೆ ನನ್ನ ಮನೆಗೆ ಕಳುಹಿಸಿದ ಗೆಳೆಯರೇ. ನನ್ನ ಕತೆ ನಿಮಗೆ ಅರ್ಥ ಆಗಿದ್ದರೆ ಈಗಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಗೆಳೆಯರೇ. ಮತ್ತೊಮ್ಮೆ ಸಿಗತೀನಿ.